ವಿದ್ಯಾರ್ಥಿನಿಯರೇ, ಕಳೆದ ತರಗತಿಯಲ್ಲಿ ನಾವು ಮಹಾತ್ಮರ ಗುರು ಅನ್ನೋ ಗದ್ಯವನ್ನ ನೋಡಿದ್ವಿ. ಆದ್ರ ಅದನ್ನು ಬರೆದವರು ಮುಗಳವಳ್ಳಿ ಕೇಶವಧರಣಿ ಅವರ ಬಗ್ಗೆ ಕಿರು ಪರಿಚಯವನ್ನ ಮಾಡ್ಕೊಂಡಿದ್ವಿ. ಹಾಗೆ ಮಹಾತ್ಮರ ಗುರು ಏನು, ಮಹಾತ್ಮರು ಅಂತ ಹೇಳ್ತೀವಿ ನಾವು. ಏ ಸಾಹು ಮಹಾರಾಜ್, ನಾರಾಯಣ ಗುರು, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಮಹಾತ್ಮ ಗಾಂಧಿ, ಬಾಬಾ ಸಾಹೇಬ್ ಅಂಬೇಡ್ಕರ್, ಜ್ಯೋತಿಬಾ ಫುಲೆ, ಹೀಗೆ ಮಹಾನ್ ಸುಧಾ ಸಾಮಾಜಿಕ ಸುಧಾರಣಾ ಚಳುವಳಿಯ ನಾಯಕತ್ವವನ್ನು ವಹಿಸಿದವರು. ಅಂಥವರ ಸಾಲಿನಲ್ಲಿ ಗುರುವಾಗಿ ಗುರುತಿಸಿಕೊಂಡಂತಹ ಕುದ್ಮಲ್ ರಂಗರಾವ್ ಅವರ ಬಗ್ಗೆ ನಾವು ಕಳೆದ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ಹಾಗೆ ಕುದ್ಮಲ್ ರಂಗರಾವ್ ಅವರು ಏನು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಒಂದು ಶಾಲೆಯನ್ನು ಸ್ಥಾಪಿಸುವಂಥದ್ದು, ಹಾಗೆ ವಿಧವೆಯರ ಹಾಗೆ ದೇವದಾಸಿಯವರ ಕಲ್ಯಾಣಕ್ಕಾಗಿ ಆಶ್ರಮವನ್ನು ನಿರ್ಮಿಸಿರುವಂಥದ್ದು, ಬಡವರಿಗೆ ದಲಿತರಿಗೆ ಒಂದು ಶ್ರೀಮಂತರಿಂದ ಕ್ರಯಕ್ಕೆ ತಗೊಂಡು ಜಮೀನನ್ನು ಅವರಿಗೆ ಕೃಷಿಗೆ ಅನುಕೂಲ ಮಾಡಿಕೊಡ್ತಾರೆ, ವಸತಿಗೆ ಅವಕಾಶ ಮಾಡಿಕೊಡ್ತಾರೆ, ಹಾಗೆ ನಿವೇಶನಗಳನ್ನು ಕಟ್ಟಿಸ್ಕೊಡ್ತಾರೆ. ಏನು ಸಾಂಪ್ರದಾಯಿಕ ಶರಣರು ಇರ್ತಾರೆ ಅವರಿಗೆ ಏನು ಕಣ್ಣಿಗೆ ಕುಕ್ಕುವಂತೆ ರೀತಿಯಲ್ಲಿ ಬದುಕನ್ನು ಸಾಗಿಸ್ತಾರೆ ಕುದ್ಮಲ್ ರಂಗರಾವ್. ಸಂಪ್ರದಾಯ ಶರಣರು ಅಂದರೆ ಏನು, ತಾವು ಉತ್ತಮ ವರ್ಗದವರು, ಉತ್ತಮ ಜಾತಿ ಮತ ಪಂಥಕ್ಕೆ ಸೇರಿದವರು, ನಾವು ಏನು ದಲಿತರ ಉದ್ಧಾರಕ್ಕಾಗಿ ಏನು ಮಾಡಬೇಕಾಗಿಲ್ಲ, ದಲಿತರು ನಮ್ಮ ಗುಲಾಮರಾಗಿ ನಮ್ಮ ದಾಸ್ಯದಲ್ಲೇ ಅವರು ಇರಬೇಕು. ಒಂದು ವೇಳೆ ಏನಾದರೂ ಓದಿ ಅವರು ಏನಾದರೂ ಒಳ್ಳೆಯ ಹುದ್ದೆಯನ್ನು ನಾವು ಅವರು ತಗೊಂಡ್ರೆ, ವಿದ್ಯಾವಂತರಾದರೆ ನಮ್ಮೆಲ್ಲರ ಕೆಲಸಗಳನ್ನು ಯಾರು ಮಾಡ್ತಾರೆ? ಹಾಗಾಗಿ ಅವರ ಪ್ರಗತಿ ಬೇಡ ಅಂತ ಬಯಸುವಂಥವ್ರು ಸಂಪ್ರದಾಯ ಶರಣರು. ಅವರಿಗೆ ಒಂದು ಸಿಡಿಲಾಗಿ ನಿಂತ ನಿಂತು ಹೋರಾಟ ಮಾಡಿದಂಥವ್ರು ಕುದ್ಮಲ್ ರಂಗರಾವ್. ಅವರು ಹುಟ್ಟಿದ್ದು ಕಾಸರಗೋಡಿನಲ್ಲಿ ಸಾವಿರದ ಎಂಟುನೂರ ಐವತ್ತಾರರ ಜೂನ್ ಇಪ್ಪತ್ತ ಒಂಬತ್ತರಂದು ಜನಿಸ್ತಾರೆ. ಹಾಗೆ ಮರಣ ಹೊಂದಿದ್ದು ಮೂವತ್ತು ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟು. ನೋಡಿ ವಿದ್ಯಾರ್ಥಿನಿಯರೇ, ಸಾವಿರದ ಎಂಟರ ಸಮಯದಲ್ಲೇ ಕುದ್ಮಲ್ ರಂಗರಾವ್ ಅವರು ವಿದ್ಯೆ ವಿದ್ಯೆಯಿಂದ ನಾವು ಜ್ಞಾನವನ್ನು ಪಡೆದಾಗ ಸಮಾಜದಲ್ಲಿ ಒಳಿತಾಗತ್ತೆ ಅನ್ನೋದನ್ನು ಬಿತ್ತಿದವರು, ಎಲ್ಲರ ಧೈರ್ಯವನ್ನು ಮೆಚ್ಚುವಂತೆ ಮಾಡಿದವರು. ತಂದೆ ದೇವಪ್ಪಯ್ಯ, ತಾಯಿ ಗೌರಿ ಅಂತ ದಂಪತಿಗಳಿಗೆ ಒಂದು ಸಾರಸ್ವತ ಬ್ರಾಹ್ಮಣ ಕುಟುಂಬದಲ್ಲಿ, ಶ್ರೀಮಂತ ಕುಟುಂಬದಲ್ಲಿ, ಸಂಪ್ರದಾಯಸ್ಥ ಶ್ರೀಮಂತ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದವರು ಕುದ್ಮಲ್ ರಂಗರಾವ್. ಮೂಲತಃ ವಕೀಲ ವೃತ್ತಿಯನ್ನು ಪಡ್ಕೊಂಡು ವಕೀಲ ವೃತ್ತಿಯಲ್ಲಿ ಒಂದು ಘಟನೆಯನ್ನು ನೋಡ್ತಾರೆ ಅವರ ಜೀವನದಲ್ಲಿ. ಏನು ಬೈಂದೂರು ಬಾಬು ಅನ್ನೋ ವ್ಯಕ್ತಿ ಕೋರ್ಟಿನಲ್ಲಿ ಪೇದೆ ಕೆಲಸಕ್ಕಾಗಿ ಅರ್ಜಿ ಹಾಕಿರ್ತಾನೆ. ಆ ವ್ಯಕ್ತಿಗೆ ಏನು ಅವಕಾಶ ಕೊಡೋದಿಲ್ಲ. ಅಲ್ಲಿ ಎಲ್ಲರೂ ಕೂಡ ನ್ಯಾಯಾಲಯದಲ್ಲಿ ಬಹಿಷ್ಕೃತವನ್ನು ಮಾಡ್ತಾರೆ, ನ್ಯಾಯಾಲಯವನ್ನೇ ಬಹಿಷ್ಕರಿಸಿ ಪ್ರತಿಭಟನೆಯನ್ನು ಮಾಡ್ತಾರೆ. ಅಂತಹ ಘಟನೆ ಅವರಿಗೆ ತುಂಬ ಒಂದು ಬೇಸರವನ್ನು ತನ್ ತಗೊಂಬರುತ್ತೆ. ಯಾಕೆಂದರೆ ಜೀವನದಲ್ಲಿ ನಾವು ದಲಿತರನ್ನು ಮೆಟ್ಟಿ ನಿಲ್ಲುವಂಥದ್ದು ಕುದ್ಮಲ್ ರಂಗರಾವ್ ಅವರಿಗೆ ಇರೋದಿಲ್ಲ. ಪ್ರತಿಯೊಬ್ಬರ ಒಳಿತಿಗಾಗಿ ಬಡವರ ವಕೀಲರಾಗಿ ಅವರು ಪ್ರಸಿದ್ಧರಾಗಿದ್ದರು. ಅಂತಹ ವ್ಯಕ್ತಿಗೆ ಈ ಘಟನೆ ಬೈಂದೂರು ಬಾಬುವಿನ ಪೇದೆಯ ಕೆಲಸಕ್ಕೆ ಅಡ್ಡಿಪಡಿಸುವಂತಹ ಕೆಲವು ವಕೀಲರು ಎಂತಹ ಒಂದು ದುಷ್ಕರ್ಮಕ್ಕೆ ಮುಂದಾಗ್ತಾರೆ ಅಂದರೆ ನ್ಯಾಯಾಲಯದಲ್ಲಿರುವಂತಹ ನ್ಯಾಯಾಧೀಶರಿಗೆ ಜೀವದ ಬೆದರಿಕೆಯನ್ನು ಒಡ್ಡುವಂಥದ್ದು. ಹಾಗಾಗಿ ನಾವು ಕಳೆದ ತರಗತಿಯಲ್ಲಿ ಇದೆಲ್ಲ ತಿಳ್ಕೊಂಡಿದ್ವಿ. ಅಷ್ಟೇ ಅಲ್ಲ, ಗೌತಮ ಬುದ್ಧ ಹಾಗೆ ಬಸವಣ್ಣರಂತಹ ಕ್ರಾಂತಿಕಾರಿ, ಸಮಾಜವನ್ನು ಬದಲಾಯಿಸುವಂತಹ ಸಾಮಾಜಿಕ ಕ್ರಾಂತಿಕಾರಿಗಳು, ಕುಟುಂಬ ಅನುಕೂಲಸ್ಥರು ಹಾಗೆ ಬ್ರಾಹ್ಮಣ ಒಂದು ಸಂಪ್ರದಾಯಸ್ಥರೇ ಆಗಿದ್ರು ಗೌತಮ ಬುದ್ಧವೂ ಕೂಡ ಹಾಗೆ ಬಸವಣ್ಣವರು ಕೂಡ. ಅವರು ಕೂಡ ಸಮಾಜದಲ್ಲಿ ಒಳಿತನ್ನು ಮಾಡಬೇಕು ಅಂತ ತಮ್ಮ ಸಂಪ್ರದಾಯವನ್ನ ಒಂದು ಪಕ್ಕಕ್ಕೆ ಇಟ್ಟು ಜನರ ಒಳಿತಿಗಾಗಿ, ಸಮಾಜದ ಒಳಿತಿಗಾಗಿ, ಸಮಾಜದಲ್ಲಿ ಒಳ್ಳೆಯ ಬದಲಾವಣೆ ತರಲಿಕ್ಕೆ ಶ್ರಮಿಸ್ತಾರೆ. ಅಂತಹವರನ್ನ ನೋಡಿ ಕಲಿತು ತಾವು ಪ್ರಭಾವ ಪಡೆದಂತಹ ವ್ಯಕ್ತಿಯೇ ಕುದ್ಮಲ್ ರಂಗರಾವ್. ಪ್ರಗತಿಗೆ ವಿದ್ಯೆಯೇ ಮೂಲ. ನೋಡಿ, ಅವರ ಒಂದು ಸೂತ್ರ ಯಾವುದಿತ್ತು, ಜೀವನದ ಸೂತ್ರ ಯಾವುದಿತ್ತು, ಜೀವನದ ಒಂದು ಗುರಿ ಯಾವುದಿತ್ತು ಅಂದರೆ ಪ್ರಗತಿಗೆ ವಿದ್ಯೆಯೇ ಮೂಲ. ವಿದ್ಯೆಯಿಂದ ಎಲ್ಲವನ್ನ ಸಾಧಿಸಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಮಕ್ಕಳಿಗೋಸ್ಕರ ಅವ್ರೇನು ಮಾಡ್ತಾರೆ, ಶಾಲೆಗಳನ್ನು ತೆರೀತಾರೆ. ಏನು ಡಿ ಸಿ ಎಂ ಅನ್ನೋ ಸಂಸ್ಥೆಯನ್ನು ಕಟ್ಟಿ ಬೆಳೆಸ್ತಾರೆ. ಡಿಪ್ರೆಸ್ಡ್ ಕ್ಲಾಸ್ ಮಿಷನ್ ಅನ್ನೋ ಆ ಸಂಸ್ಥೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಸುತ್ತಮುತ್ತಲಿನ ಎಲ್ಲ ಭಾಗಗಳಲ್ಲಿ ಶಾಲೆಯನ್ನು ಪ್ರಾರಂಭಿಸಿ ಅದಕ್ಕೆ ಪಂಚಮ ಶಾಲೆಗಳು ಪಂಚಮ ಶಾಲೆಗಳು ಅಂತ ಅದನ್ನು ಕರಿ ಕರೆಯಲ್ಪಡುತ್ತೆ. ಅಂತಹ ಒಂದು ವಿಷಯವನ್ನು ನಾವು ಕಳೆದ ತರಗತಿಯಲ್ಲಿ ನೋಡಿದ್ವಿ, ಹೌದಾ ಮಕ್ಕಳ? ಹಾಗಾದರೆ ನಾವೀಗ ಮುಂದೆ ಏನು ಶಾಲೆಗಳನ್ನು ಸ್ಥಾಪನೆ ಮಾಡಿದ್ರು, ಹಾಗೆ ಎಲ್ಲರನ್ನ ವಿದ್ಯಾವಂತರನ್ನಾಗಿ ಮಾಡುವಂತಹ ಗುರಿ ಯಾರು ಹೊಂದಿದ್ದಾರೆ? ಕುದ್ಮಲ್ ರಂಗರಾವ್ ಅವರು. ಹಾಗಾದರೆ ನಾವು ಮುಂದೆ ನೋಡ್ತಾ ಹೋದರೆ.
ಸಂಪ್ರದಾಯನಿಷ್ಠ ಅಧ್ಯಾಪಕರು ಅಸ್ಪೃಶ್ಯರಿಗೆ ವಿದ್ಯೆ ಕಲಿಸಲು ನಿರಾಕರಿಸಿದಾಗ ಕ್ರೈಸ್ತ ಅಧ್ಯಾಪಕರನ್ನ ನೇಮಿಸಿಕೊಂಡರು. ನೋಡಿ, ಕುದ್ಮಲ್ ರಂಗರಾವ್ ಅವರು ಏನು ಆ ಶಾಲೆಯನ್ನ ಪ್ರಾರಂಭ ಮಾಡ್ತಾರೆ. ಪಂಚಮ ಶಾಲೆಗಳು ಅಂತ ಹೆಸರು ಪಡುತ್ತೆ. ಸುತ್ತಮುತ್ತ ಇರುವಂತಹ ಎಲ್ಲ ಪ್ರದೇಶಗಳಲ್ಲಿ ಆ ವಿದ್ಯಾವಂತರಾಗ್ಲಿ ಅನ್ನೋ ಆಸೆಯಿಂದ ಶಾಲೆಯನ್ನ ಪ್ರಾರಂಭಿಸಿ ಅಲ್ಲಿ ಶಿಕ್ಷಕರು ಅಂತ ಒಳ್ಳೆಯ ಸಂಪ್ರದಾಯಸ್ಥರನ್ನ, ಏನು ಉತ್ತಮ ವರ್ಗ ಅಂತ ಏನು ಹೇಳ್ತೀವಿ ಅಂತಹವರಿಗೆ ಶಿಕ್ಷಕರಾಗಿ ನೇಮಕ ಮಾಡಿದಾಗ ನಾವು ಈ ದಲಿತರಿಗೆ, ಈ ಕೆಳವರ್ಗದವರಿಗೆ, ಈ ಅಸ್ಪೃಶ್ಯರಿಗೆ ನಾವು ತರಗತಿಯನ್ನ ಮಾಡೋದಿಲ್ಲ, ಅಂದರೆ ವಿದ್ಯೆಯನ್ನ ಕಲಿಸೋದಿಲ್ಲ ಅಂತ ಅಂತಹ ಒಂದು ಉತ್ತಮ ವರ್ಗದವರು ಅಂತ ಹೇಳುವಂತಹ ಶಿಕ್ಷಕರು ಅಲ್ಲಿ ಬರೋದಿಲ್ಲ, ಕಲಿಸ್ಲಿಕ್ಕೆ ಶಿಕ್ಷಕರಾಗಿ ಶಿಕ್ಷಕ ವೃತ್ತಿಯನ್ನ ಮಾಡಲಿಕ್ಕೆ ಬರೋದಿಲ್ಲ, ನಿರಾಕರಿಸ್ತಾರೆ. ಆಗ ಅಂತಹ ಶಾಲೆಯಲ್ಲಿ ಅಂದರೆ ಕುದ್ಮಲ್ ರಂಗರಾವ್ ನಿರ್ಮಿಸಿದಂತಹ ಶಾಲೆಗಳಲ್ಲಿ ಸಂಪ್ರದಾಯಸ್ಥ ಶಿಕ್ಷಕರು ಬರದೇ ಇದ್ರು. ಅವ್ರೇನು ಮಾಡಿದ್ರು, ಕ್ರೈಸ್ತ ಅಧ್ಯಾಪಕರು, ಕ್ರೈಸ್ತ ಧರ್ಮೀಯರಾಗಿದ್ರಂತಹ ಅಧ್ಯಾಪಕರಿದ್ರಲ್ಲ, ಓದಿ ಅವರಲ್ಲೂ ಕೂಡ ಒಳ್ಳೆಯ ಶಿಕ್ಷಕರಾಗಿದ್ದರು. ಅವರನ್ನ ಅವರು ತಮ್ಮ ಶಾಲೆಗಳಲ್ಲಿ ನೇಮಕ ಮಾಡ್ಕೊತಾರೆ, ಅಧ್ಯಾಪಕರಾಗಿ ನೇಮಕವನ್ನ ಮಾಡ್ಕೊತಾರೆ. ಅಷ್ಟೇ ಅಲ್ಲ, ಶಾಲೆಗಳಲ್ಲಿ ಮಧ್ಯಾಹ್ನದ ಊಟಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಏನು ಇತ್ತೀಚೆಗೆ ನಾವು ಬೆಳಕೆ ಬಂದಿರುವಂತಹ ನಾವು ನೋಡ್ತಾ ಹೋಗ್ತೀವಿ, ಬಿಸಿ ಊಟ ಅನ್ನೋದನ್ನು ನೋಡ್ತಾ ಹೋಗ್ತೀವಿ. ಆದರೆ ಸಾವಿರದ ಎಂಟುನೂರರ ಒಂದು ಸುಮಾರಿನಲ್ಲೇ ಕುದ್ಮಲ್ ರಂಗರಾವ್ ಅವರು ಬಿಸಿ ಊಟದ ಒಂದು ವ್ಯವಸ್ಥೆ, ಅಂದರೆ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಆ ಸಮಯದಲ್ಲಿ ಅವರು ಮಾಡಿದ್ರು. ಮಕ್ಕಳು ಶಾಲೆಗೆ ತಪ್ಪದೆ ಬರಬೇಕು, ಹಾಗೆ ಅವರನ್ನು ಪ್ರೋತ್ಸಾಹ ಪ್ರೋತ್ಸಾಹಿಸಬೇಕು ಅಂತ ದಿನಕ್ಕೆ ಎರಡು ಪೈಸೆ ನಗದು ಪ್ರೋತ್ಸಾಹ ಧನವನ್ನು ಮಕ್ಕಳ ತಂದೆ ತಾಯಿ ನೀಡ್ತಾ ಇದ್ರಂತೆ. ಅಂದರೆ ಕುದ್ಮಲ್ ರಂಗರಾವ್ ಅವರು ಮಕ್ಕಳ ತಂದೆ ತಾಯಿಯರಿಗೆ ದಿನಕ್ಕೆ ಎರಡು ಪೈಸೆಯಂತೆ ಹಣವನ್ನು ನೀಡಿ ಮಕ್ಕಳಿಗೆ ಶಾಲೆಗೆ ಕಳಿಸಿ ವಿದ್ಯಾವಂತರನ್ನ ಮಾಡಬೇಕು ಅಂತ ಪಣ ತೊಟ್ಟವ್ರು ಯಾರು? ಕುದ್ಮಲ್ ರಂಗರಾವ್. ನೋಡಿ, ತಾವು ಉಚಿತ ಶಾಲೆಯನ್ನು ನಿರ್ಮಾಣ ಮಾಡ್ತಾರೆ, ಮಕ್ಕಳಿಗೆ ವಿದ್ಯಾವನ್ ವಿದ್ಯಾವಂತರನ್ನಾಗಿ ಮಾಡಬೇಕು ಅಂತ ಶ್ರಮಿಸ್ತಾರೆ. ಅಷ್ಟೇ ಅಲ್ಲ, ತಂದೆ ತಾಯಿಯರು ಎಲ್ಲಿ ಶಾಲೆಯನ್ನು ಬಿಡಿಸ್ತಾರೋ ಅನ್ನೋ ಒಂದು ಭಯದಿಂದ ಮಕ್ಕಳಿಗೆ ಮಧ್ಯಾಹ್ನದ ಊಟವನ್ನು ಕೊಡ್ತಾರೆ. ಜೊತೆಗೆ ತಂದೆ ತಾಯಿಗೆ ಹಣವನ್ನು ಎರಡು ಪೈಸೆ, ದಿನಕ್ಕೆ ಎರಡು ಪೈಸೆ ಆಗಿನ ಸಮಯದಲ್ಲಿ ಬಹಳ ಮಹತ್ವದ್ದು.
ಹಾಗಾಗಿ ಅಂತಹ ಒಂದು ವ್ಯವಸ್ಥೆಯನ್ನ ಕುದ್ಮಲ್ ರಂಗರಾವ್ ಅವರು ಮಾಡ್ತಾ ಹೋಗ್ತಾರೆ. ಕುದ್ಮಲ್ ರಂಗರಾವ್ ಅವರ ಅಸ್ಪೃಶ್ಯರ ಮಕ್ಕಳ ಮೈ ಕೈ ತೊಳೆದು ಅವರನ್ನು ಶುಚಿಗೊಳಿಸಿದರು. ನೋಡಿ, ಆ ಏನು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದಂತಹ ಕುದ್ಮಲ್ ರಂಗರಾವ್ ಅವರು ದಲಿತರು, ಅಸ್ಪೃಶ್ಯರು ಅಂತ ಎನಿಸಿಕೊಳ್ಳುವಂತಹ ಪ್ರತಿಯೊಬ್ಬರ ಮಕ್ಕಳಿಗೆ ಕೈ ಕಾಲು ಮೈಯನ್ನು ತೊಳೆದು ಶುದ್ಧ ಮಾಡಿ ಅವರನ್ನ ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ಳುವಂತಹ, ಶುಚಿಗೊಳಿಸುವಂತಹ ಕೆಲಸವನ್ನ ಮಾಡ್ತಾರೆ. ದಲಿತರ ಮನೆಗಳಿಗೆ ಹೋಗಿ ಮಕ್ಕಳ ತಲೆಯನ್ನು ನೆವರಿಸಿ ಅವರ ಜೊತೆ ಕುಳಿತು ಊಟ ಮಾಡಿದರು. ಅಸ್ಪೃಶ್ಯರ ಹಟ್ಟಿಗಳಲ್ಲೇ ಮಲಗಿ ಮನಸ್ಸು ಗೆದ್ದರು. ನೋಡಿ, ಕುದ್ಮಲ್ ರಂಗರಾವ್ ಎಂತಹ ಮೆರೂರು ವ್ಯಕ್ತಿತ್ವ ಉಳ್ಳವರು ಅಂದರೆ, ಆ ಏನು ದಲಿತರನ್ನ ಅವರ ನೆರಳನ್ನ ಸೋಕಿದರೆ ನಾವು ಎಲ್ಲಿ ನಮ್ಮ ಮಡಿ ಮೈಲಿಗೆ ಹಾಳಾಗತ್ತೆ ಅನ್ನೋ ಒಂದು ಸಂಪ್ರದಾಯಸ್ಥ ನಮ್ಮ ಭಾರತ ದೇಶದಲ್ಲಿ ಸ್ವತಃ ಒಂದು ಒಳ್ಳೆಯ ಸಾರಸ್ವತ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದಂತಹ ಕುದ್ಮಲ್ ರಂಗರಾವ್ ಅವರು ದಲಿತರ ಮನೆಗಳಿಗೆ ಹೋಗಿ ಏನು ಮಾಡ್ತಾರೆ, ಮಕ್ಕಳನ್ನು ಮುಟ್ಟಿ ತಲೆ ನೇವರಿಸಿ ಅವರಿಗೆ ಒಳ್ಳೆಯ ಆಶೀರ್ವದಿಸಿ ಆ ಉತ್ತೇಜನವನ್ನು ನೀಡಿ ಅವರ ಜೊತೆಯಲ್ಲೇ ಊಟ ಮಾಡುವಂಥದ್ದು. ಅಸ್ಪೃಶ್ಯರ ಮನೆಗಳಲ್ಲೇ ಅವರು ಹಟ್ಟಿಗಳು ಅಂದರೆ ಅವರ ಗ್ರಾಮಗಳಲ್ಲಿಯೇ ಅಲ್ಲೇ ಊಟ ಮಾಡಿ ಅಲ್ಲೇ ಒಂದು ತಂಗುವಂತಹ ವ್ಯವಸ್ಥೆಯನ್ನು ಮಾಡ್ತಾಯಿದ್ರು, ಮಲಗ್ತಾ ಇದ್ರು. ಅಂದರೆ ತಾವು ಯಾವುದೇ ರೀತಿಯಲ್ಲಿ ಮೇಲು ಕೀಳು ಜಾತಿ ಧರ್ಮ ಅನ್ನೋದು, ಅಸ್ಪೃಶ್ಯರು ದಲಿತರು ಅನ್ನೋ ಒಂದು ಯಾವುದೇ ಒಂದು ಕಿಂಚಿತ್ತು ಅಂಶವನ್ನು ಅವ್ರ ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಸಮಾಜದಲ್ಲಿ ಒಂದು ಸವಾಲಾಗಿ ಆ ಬೆಳೀತಾ ಹೋಗ್ತಾರೆ ಕುದ್ಮಲ್ ರಂಗರಾವ್ ಅವರು. ಹಾಗಾದರೆ ಮುಂದೆ ಅವರು ಮಕ್ಕಳ ಶಾಲೆಗೆ ಸೇರಿಸುವಂತೆ ಮನವೊಲಿಸಿದರು. ಅಲ್ಲಿಯೇ ಹಟ್ಟಿಗಳಲ್ಲಿ ಅವರು ತಂಗುತ್ತಿದ್ರು, ಊಟವನ್ನು ಮಾಡ್ತಾಯಿದ್ರು. ಅವ್ರ ಜೊತೆಯಲ್ಲೇ ಮಕ್ಕಳಿಗೆ ನೀವು ಶಾಲೆಗೆ ಸೇರಿಸ್ಬೇಕು ಅಂತ ಅವರನ್ನು ಓಲೈಸ್ತಾ ಇದ್ರು. ಅದರ ಫಲವಾಗಿಯೇ ಜಿಲ್ಲೆಯ ಬಹುಸಂಖ್ಯಾತ ದಲಿತ ಜನ ಸಮುದಾಯ ಪ್ರತಿಭೆಗಳು ಬೆಳಕಿಗೆ ಬರತೊಡಗಿದವು. ಅಂದರೆ ಏನು, ಕುದ್ಮಲ್ ರಂಗರಾವ್ ಅವರು ಅವರ ಒಂದು ಮನೆಗಳಲ್ಲೇ ನೆಲೆಸ್ಬಿಟ್ಟು ತಾವು ಒಂದು ಸಮಾಜದಲ್ಲಿ ಬದಲಾವಣೆ ತರಬೇಕು ಅಂದರೆ ವಿದ್ಯೆ ಬೇಕು. ಹಾಗಾಗಿ ಬಹುಸಂಖ್ಯಾತ ದಲಿತ ಸಮುದಾಯ ಅಂದರೆ ಹೆಚ್ಚಾಗಿ ದಲಿತರು ಇರುವಂತಹ ಜಾಗಗಳಲ್ಲಿ ಅವರಿಗೆ ಒಂದು ಒಂದು ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಒಂದು ಸಮಾಜದ ಒಂದು ಮುಖ್ಯವಾಹಿನಿಗೆ ತರುವಂಥ ಉದ್ದೇಶವನ್ನು ಮಾಡ್ತಾರೆ. ಆ ಕುದ್ಮಲ್ ರಂಗರಾವ್ ಅವರು ಸಮಾಜದಲ್ಲಿ ಉನ್ನತಿಯನ್ನು ಕಾಣಬೇಕು, ಪ್ರತಿಯೊಬ್ಬರಿಗೂ ಒಂದು ಮಾನವೀಯ ದೃಷ್ಟಿಯಿಂದ ಅವರು ಬೆಳೆಯುವಂತಹ ಹಕ್ಕು ಅವರಿಗಿದೆ ಅನ್ನೋದನ್ನು ದೃಷ್ಟಿಯಲ್ಲಿಟ್ಕೊಂಡು ಶಿಕ್ಷಣ ಮತ್ತು ಉದ್ಯೋಗಗಳಲ್ಲಿ ಅವಕಾಶ ಸಿಕ್ಕರೆ ತಾವು ಹೀಗೆ ಉನ್ನತಿಗೆ ಏರಬಲ್ಲೆವು ಎಂಬುದನ್ನು ಅನೇಕ ದಲಿತರು ನಿರೂಪಿಸಿದರು. ನೋಡಿ, ಕುದ್ಮಲ್ ರಂಗರಾವ್ ಅವರು ಹಾಕಿಕೊಂಡಂತಹ ದಾರಿಯಲ್ಲೇ ಏನು ದಲಿತರು ಅಸ್ಪೃಶ್ಯರಿದ್ರು ಅವರೆಲ್ಲರೂ ಕೂಡ ಉನ್ನತಿಗೆ ಏರುವಂತಹ ಒಂದು ಸಾಹಸವನ್ನು ನಾವು ಮಾಡಬಲ್ಲೆವು, ನಮ್ಮಿಂದನೂ ಕೂಡ ಇದು ಸಾಧ್ಯವಾಗುತ್ತದೆ ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಸಮಾಜವನ್ನ ಬದಲಾಯಿಸುವಂತಹ ಕೆಲಸವನ್ನ ಕುದ್ಮಲ್ ರಂಗರಾವ್ ಅವರು ಮಾಡ್ತಾರೆ. ಹಾಗೆ ಉದ್ಯೋಗಗಳು ನೋಡಿ, ಶಿಕ್ಷಣದಲ್ಲಿ ಅವಕಾಶ ಸಿಗುತ್ತೆ ಹಾಗೂ ಉದ್ಯೋಗದಲ್ಲಿ ಒಂದು ಉದ್ಯೋಗವನ್ನು ಪಡ್ಕೊತಾರೆ. ತಾವು ಕೂಡ ಸಮಾಜದಲ್ಲಿ ಸಮ ಸರಿಸಮಾನಾಗಿ ಬೆಳೀತಾ ಹೋಗ್ತಾರೆ. ಇದಕ್ಕೆ ಕಾರಣ ಕುದ್ಮಲ್ ರಂಗರಾವ್ ಅವರು. ಭಾರತೀಯ ಸಮಾಜಕ್ಕೆ ಅಂಟಿಕೊಂಡ ಬಂದಿದ್ದ ಸಾಮಾಜಿಕ ಜಾಡ್ಯಗಳಲ್ಲಿ ಜೀತ ಪದ್ಧತಿಯು ಒಂದು. ಹೌದು, ನಮ್ಮ ಒಂದು ಭಾರತ ದೇಶದಲ್ಲಿ ಒಂದು ಅನಿಷ್ಟ ಪದ್ಧತಿಗಳು ಅಂತ ನಾವು ನೋಡ್ತಾ ಹೋದ್ರೆ ದೇವದಾಸಿ ಪದ್ಧತಿ ಆಗಿರ್ಬೋದು, ಜೀತ ಪದ್ಧತಿ ಆಗಿರಬಹುದು, ಬಾಲ್ಯ ವಿವಾಹ ಆಗಿರ್ಬೋದು. ಹೀಗೆ ನಮ್ಮ ಭಾರತ ಸಂಪ್ರದಾಯಸ್ಥ ಒಂದು ರಾಷ್ಟ್ರ, ಅದರಲ್ಲಿ ನಾವು ಇಂತಹ ಒಂದು ಸಮಸ್ಯೆಗಳನ್ನು ಕಾಣ್ತೀವಿ. ಇದು ಸಾಮಾಜಿಕ ಒಂದು ಜಾಡ್ಯ ಅಂದರೆ ಇದೊಂದು ಎಂತಹ ಒಂದು ಸಮಸ್ಯೆ ಅಂದರೆ ಮಾನವನ ಮನುಷ್ಯನ ಒಂದು ತನ್ನ ಅವನತಿಯನ್ನು ಕಾಣುವಂತಹ ಒಂದು ಸಾಂಪ್ರದಾಯಿಕ ಒಂದು ಜಾಡನ್ನು ಬೇರು ಸಹಿತ ಕಿತ್ತಾಕುವಂಥ ಕೆಲಸ ಕುದ್ಮಲ್ ರಂಗರಾವ್ ಅವರು ಮಾಡ್ತಾರೆ. ಅಂದರೆ ಜೀತ ಪದ್ಧತಿ ಏನು ಉತ್ತಮ ವರ್ಗದವರು ಉತ್ತಮ ಜಾತಿಯವರು ಅಂತ ಏನು ಅನ್ನಿಸ್ಕೊತಾ ಇದ್ರು, ಅವರ ಕೈ ಕೆಳಗೆ ತಾವು ಜೀತರಾಗಿ ಅಸ್ಪೃಶ್ಯರು ದಲಿತರು ಕೆಲಸವನ್ನ ಮಾಡ್ತಾ ಇರಬೇಕು, ಮಾಡ್ತಾ ಇದ್ರೂ ಕೂಡ. ಹಾಗಾಗಿ ಅಂಥವರನ್ನ ಕುದ್ಮಲ್ ರಂಗರಾವ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುತ್ತು ಅನ್ನಕ್ಕಾಗಿ ಅಲ್ಪ ಸಾಲಕ್ಕಾಗಿ ದಣಿಗಳ ಮನೆಯಲ್ಲಿ ಬಂಧಿತಗಳಾಗಿದ್ದ ನೂರಾರು ಜೀತದಾಳುಗಳನ್ನ ಕುದ್ಮಲ್ ರಂಗರಾವ್ ಶತಮಾನದ ಹಿಂದೆಯೇ ವಿಮೋಚನೆಗೊಳಿಸಿದರು. ಮಹಾನ್ ಒಂದು ಮೆರೂರ್ ವ್ಯಕ್ತಿತ್ವ ಕುದ್ಮಲ್ ರಂಗರಾವ್. ನೋಡ್ರಿ, ಇಲ್ಲಿ ಏನಾಗತ್ತೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ತುತ್ತು ಅನ್ನಕ್ಕಾಗಿ ಏನು ಪ್ರತಿನಿತ್ಯ ನಮ್ಮ ಒಂದು ಹೊಟ್ಟೆಯನ್ನು ತುಂಬೋಕ್ಕೋಸ್ಕರ ತಾವು ಜೀತರಾಗ್ತಿದ್ರು. ಅಲ್ಪ ಅಲ್ಪ ಸ್ವಲ್ಪ ಸಾಲವನ್ನು ತಗೊಂಡ್ರೆ ಅದರ ಬಡ್ಡಿ ಮರುಬಡ್ಡಿ ಅಂತ ಉನ್ನತ ವರ್ಗದವರು ಜೀವನ ಪೂರ್ತಿ ಅವರನ್ನು ದಣಿಗಳು ಅಂದರೆ ಉತ್ತಮ ವರ್ಗದವರು ಇದ್ದಂತಹ ಶ್ರೀಮಂತರು ಅವರನ್ನು ಜೀತದಾಳಾಗಿ ದುಡಿಸ್ಕೊಂತ ಇದ್ರು. ಆದರೆ ಕುದ್ಮಲ್ ರಂಗರಾವ್ ಅವರು ಇಂತಹ ಒಂದು ಸಾಹಸಕ್ಕೆ ಕೈ ಹಾಕ್ತಾರೆ. ಆ ಎಲ್ಲ ದಲಿತರಿಗೆ ತಾವು ವಿಮೋಚನೆ ಅಂದರೆ ಬಿಡುಗಡೆಯನ್ನುಗೊಳಿಸ್ತಾರೆ. ತಾವು ಇಂತಹ ಒಂದು ಸಾಹಸವನ್ನು ಶತಮಾನಗಳ ಹಿಂದೆಯೇ, ನಾವಿರುವಂತಹ ಈಗ ಈ ಎರಡು ಸಾ ಇಪ್ಪತ್ತೊಂದನೇ ಶತಮಾನದಲ್ಲಿ, ಅದಕ್ಕೂ ಹಿಂದೆ ಸಾವಿರದ ಎಂಟುನೂರು ಒಂಬೈನೂರರ ಸುಮಾರಿನಲ್ಲಿ ಅವರು ಇಂತಹ ಒಂದು ಮಹತ್ ಕಾರ್ಯವನ್ನು ಮಾಡ್ತಾರೆ ಕುದ್ಮಲ್ ರಂಗರಾವ್. ದಲಿತರಿಗೆ ವೃತ್ತಿಪರ ಶಿಕ್ಷಣ ನೀಡಲು ಶೇಡಿಗುಡ್ಡೆ ಎಂಬಲ್ಲಿ ಕೈಗಾರಿಕಾ ತರಬೇತಿ ಶಾಲೆ ಪ್ರಾರಂಭಿಸಿದರು. ಜೀವ ಬೆದರಿಕೆ ಬಂದರೂ ಕುಗ್ಗದೆ ತಾವು ಸ್ಥಾಪಿಸಿದ್ದ ಡಿ ಸಿ ಎಂ ಮಿಷನ್ ಶಾಲೆಗಳಲ್ಲಿ ಮತ್ತು ಕೈಗಾರಿಕಾ ತರಬೇತಿ ಕೇಂದ್ರಗಳಲ್ಲಿ ಬಡಗಿ, ನೇಯ್ಗೆ, ತೋಟಗಾರಿಕೆ, ಕಸೂತಿ, ರೇಷ್ಮೆ ಹುಳು ಸಾಗಾಣಿಕೆ ಇತ್ಯಾದಿ ವೃತ್ತಿಗಳನ್ನು ಅವಲಂಬಿಸಲು ಅಗತ್ಯವಾದ ತರಬೇತಿಗಳನ್ನು ದಲಿತರಿಗೆ ಕೊಡಿಸಿದರು. ಸ್ವಾವಲಂಬಿ ಜೀವನಕ್ಕೆ ದಾರಿ ತೋರಿಸಿದರು. ಅಂದರೆ ಇಲ್ಲಿ ಕುದ್ಮಲ್ ರಂಗರಾವ್ ಎಂತಹ ವ್ಯಕ್ತಿತ್ವ ಅಂದರೆ, ಬ ಏನು ದಲಿತರು ಇದ್ದರು, ವೃತ್ತಿಪರ ಶಿಕ್ಷಣ, ತಾವು ಏನು ಮಾಡುವಂತಹ ಕೆಲಸವನ್ನು, ತಾವು ಏನು ಜೀವನಕ್ಕೆ ಅವಶ್ಯಕ ಇರುವಂತಹ ಒಂದು ದಾರಿ ಶಿಕ್ಷಣವನ್ನು ತರಬೇತಿಯ ಮೂಲಕ ಕೈಗಾರಿಕೆಗಳಲ್ಲಿ ತರಬೇತಿಯನ್ನು ಕೊಡ್ತಾರೆ. ಹಾಗೆ ಶಾಲೆಗಳನ್ನು, ತರಬೇತಿ ಶಾಲೆಗಳನ್ನು ಪ್ರಾರಂಭಿಸ್ತಾರೆ. ಅದು ಹೇಗೆ ಅಂದರೆ, ತಾವು ಒಂದು ಕಸೂತಿ ಆಗಿರ್ಬೋದು, ರೇಷ್ಮೆ ಹುಳುವಿನ ಸಾಕಾಣೆ ಸಾಗಾಣಿಕೆ ಆಗಿರ್ಬೋದು, ಬಡಿಗೆ ಆಗಿರ್ಬೋದು, ನೇಯ್ಗೆ ಆಗಿರ್ಬೋದು, ತೋಟಗಾರಿಕೆ ಆಗಿರ್ಬೋದು, ಯಾವುದೇ ಒಂದು ವೃತ್ತಿಪರ ಶಿಕ್ಷಣವನ್ನು ತಮ್ಮ ಸ್ವಂತ ಕಾಲಿನಲ್ಲಿ ತಾವು ನಿನ್ ನಿಂತು ಈ ಜೀತ ಪದ್ಧ ಪದ್ಧತಿಯನ್ನು ಬಿಟ್ಟು ತಾವು ಜೀವನಕ್ಕೆ ಏನು ಬೇಕೋ ಅದನ್ನು ಮಾಡುವಂತಹ ಒಂದು ಮನೋಸ್ಥೈರ್ಯ ಬರುವಂತಹ ಒಂದು ತರಬೇತಿಯನ್ನು ನೀಡ್ತಾರೆ. ಅಂತಹ ಶಾಲೆಯನ್ನು ಸ್ಥಾಪಿಸ್ತಾರೆ. ಹಾಗೆ ದಲಿತರಿಗೆ ಅಂತಹ ಒಂದು ಜೀವನಕ್ಕೆ ತರಬೇತಿಯನ್ನು ಕೊಡಿಸಿ ಸ್ವಾವಲಂಬಿ, ತಮ್ಮ ಕಾಲ ಮೇಲೆ ತಾವು ನಿಂತು ಜೀವನವನ್ನು ನಡೆಸುವಂತಹ ಕೆಲಸ ಕೆಲಸವನ್ನು ಅವರು ಮಾಡಿ ತೋರಿಸ್ತಾರೆ. ಹಾಗೆ ಅನ್ಯರ ಮನೆಯ ಅನ್ನಕ್ಕಿಂತ ಆತ್ಮಗೌರವದ ಗೌರವದ ಗಂಜಿ ಊಟವೇ ದೊಡ್ಡದೆಂದು ತೋರಿಸಿಕೊಟ್ಟರು. ಎಂತಹ ಮಹತ್ವವಾದದ್ದು! ಅನ್ಯರ ಮನೆಯ ಅನ್ನಕ್ಕಿಂತ ಬೇರರು ಜೀತದಾಳಾಗಿ ತಾನು ತಾನು ದರ್ಪದಿಂದ ಹಾಕುವಂಥ ಜೀತ ಪದ್ಧತಿಯಲ್ಲಿ ಬದುಕುವುದಕ್ಕಿಂತ, ತಾವು ಏನು ದಣಿಗಳು ನೀಡ್ತಾರೆ ಆ ಅನ್ನವನ್ನು ಸೇವಿಸಿ ತಾವು ಜೀವನ ಮಾಡೋದಕ್ಕಿಂತ, ತಾವು ಸ್ವತಂತ್ರರಾಗಿ ಸ್ವಾವಲಂಬಿಗಳಾಗಿ ತಮ್ಮ ಕಾಲ ಮೇಲೆ ತಾವು ನಿಂತು, ಅದು ಆತ್ಮಗೌರವ ಗೌರವ, ತಾನು ತನ್ನ ಒಂದು ಆತ್ಮಗೌರವವನ್ನು ಕಾಪಾಡಿಕೊಂಡು ಗಂಜಿ ಊಟವೇ, ಗಂಜಿ ತಿಂದರೂ ಪರವಾಗಿಲ್ಲ, ತಮ್ಮ ಸ್ವಂತ ಒಂದು ಆತ್ಮಗೌರವಕ್ಕೆ ಧಕ್ಕೆ ಬರದ ಹಾಗೆ ಜೀವನವನ್ನು ನಡೆಸಬೇಕು ಅಂತ ತೋರಿಸ್ಕೊಟ್ಟವರು ಕುದ್ಮಲ್ ರಂಗರಾವ್. ಅದನ್ನು ಹೇಳ್ಕೊಡ್ತಾರೆ ದಲಿತರಿಗೆ, ಜೀತ ಪದ್ಧತಿಯಲ್ಲಿ ಸುಖ ಇಲ್ಲ, ಎಂತಹ ಮೃಷ್ಟಾನ್ನ ಕೊಟ್ಟರೂ ಅದರಲ್ಲಿ ಸುಖವಿಲ್ಲ, ತಾವು ಕಷ್ಟಪಟ್ಟು ತಮ್ಮ ಆತ್ಮಗೌರವಕ್ಕೆ ಧಕ್ಕೆ ಬರದ ಹಾಗೆ ತಾವು ಒಂದು ಗಂಜಿಯನ್ನು ಕುಡಿದು ಮಲಗಿದ್ರೂ ಪರವಾಗಿಲ್ಲ, ಅದು ನಿಮ್ಮ ಒಂದು ಸ್ವಾಭಿಮಾನಕ್ಕೆ, ತಮ್ಮ ವ್ಯಕ್ತಿತ್ವಕ್ಕೆ ಒಂದು ದಾರಿ ಅದು ಅಂತ ತೋರಿಸ್ಕೊಟ್ಟಂತವರು ಕುದ್ಮಲ್ ರಂಗರಾವ್. ಕೊರಗ ಜನಾಂಗದವರಿಗೆ ಕೋರ್ಟ್ ಗುಡ್ಡೆ ಬಳಿ ಸಾಲು ಮನೆಗಳನ್ನು ಕಟ್ಟಿಸಿದರು. ಕುಲ ಕಸುಬಿನಲ್ಲಿ ಗುಡಿ ಕೈಗಾರಿಕೆಗಳಲ್ಲಿ ತೊಡಗಲು ನೆರವಾದರು. ದಲಿತ ಆರ್ಥಿಕ ಅಭಿವೃದ್ಧಿಗಾಗಿ ಸಹಕಾರ ಮನೋವೃತ್ತಿ ಬೆಳವಣಿಗೆಗಾಗಿ ಕೋರ್ಟ್ ಹಿಲ್ಸ್ನಲ್ಲಿ ಆದಿದ್ರಾವಿಡ ಸಹಕಾರ ಸಂಘವನ್ನು ಸ್ಥಾಪಿಸಿದರು. ಅಂದರೆ ಕುದ್ಮಲ್ ರಂಗರಾವ್ ಅವರು ಕೊಡ ಕೊರಗ ಜನಾಂಗ, ಏನು ಕೊರಗ ಜನಾಂಗದವರು ಅಂತ ನಾವೇನು ಅಸ್ಪೃಶ್ಯರು ಅಂತ ಅವರನ್ನು ಕೂಡ ಹೇಳ್ತೀವಿ. ಅವರಿಗೆ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋರ್ಟ್ ಗುಡ್ಡೆ ಅನ್ನೋ ಬಳಿಯಲ್ಲಿ ಮನೆಗಳನ್ನು ಕಟ್ಟಿಸ್ಕೊಡ್ತಾರೆ. ಆದಿವಾಸಿಗಳಾಗಿ ಕಾಡಿನಲ್ಲಿ ಬದುಕ್ತಾ ಇರೋ ಅವರಿಗೆ ಒಂದು ನಿವೇಶನವನ್ನು ಮಾಡಿಕೊಡ್ತಾರೆ. ಅವರ ಕುಲ ಕಲು ಕಸುಬಿನಲ್ಲಿ ಗುಡಿ ಕೈಗಾರಿಕೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಅಷ್ಟೇ ಅಲ್ಲ, ದಲಿತರ ಆರ್ಥಿಕ ಅಭಿವೃದ್ಧಿಗಾಗಿ ತಾವು ಸ್ವಾವಲಂಬಿಗಳಾಗಿ ಬದುಕಬೇಕು ಅಂತ ಅವರಲ್ಲೇ ಒಂದು ಸಹಕಾರ, ಒಬ್ಬರಿಗೊಬ್ಬರು ಸಹಕಾರ ಮನೋವೃತ್ತಿಯನ್ನು ಬೆಳೆಸ್ಕೊಡ್ತಾರೆ. ಕೋರ್ಟ್ ಹಿಲ್ನಲ್ಲಿ ಆದಿದ್ರಾವಿಡ ಅವರದ್ದೇ ಆದಂತಹ ಆದಿದ್ರಾವಿಡ ಸಹಕಾರ ಸಂಘವನ್ನು, ಒಂದು ಸಂಘ ಸಂಸ್ಥೆಯನ್ನು ಕೂಡ ಸ್ಥಾಪಿಸಿಕೊಡ್ತಾರೆ. ಆರ್ಥಿಕ ನೆರವು ಪಡೆಯಬಹುದು ಸಂಘ ಸಂಸ್ಥೆಗಳಲ್ಲಿ, ಹಾಗೆ ಜೀವನಕ್ಕೆ ಕಷ್ಟ ಕಾಲದಲ್ಲಿ ಅವು ನೆರವಾಗುತ್ತೆ. ಹಾಗೆ ಒಬ್ಬರಿಗೊಬ್ಬರು ನೆರವಾಗುವಂತಹ ಒಂದು ಸಹಕಾರ ಸಂಘವನ್ನು ಅವರು ಸ್ಥಾಪಿಸಿಕೊಡ್ತಾರೆ. ಹಾಗೆ ಜನಾಂಗದವರು ಏನು ಹಿಂದುಳಿದಿದ್ರು ಅವರನ್ನು ಮುಂದೆ ತರುವಂತಹ ಸರ್ವ ಪ್ರಯತ್ನವನ್ನು ಕುದ್ಮಲ್ ರಂಗರಾವ್ ಅವರು ಮಾಡ್ತಾರೆ. ಕುದ್ಮಲ್ ರಂಗರಾವ್ ಅವರು ತಮ್ಮ ಸಾರಸ್ವತ ಬ್ರಾಹ್ಮಣ ಜಾತಿಯರಿಂದಲೂ ಬಹಿಷ್ಕಾರಕ್ಕೆ ಗುರಿಯಾದರು. ಇಷ್ಟೆಲ್ಲ ಮಾಡ್ತಾ ಹೋಗ್ತಾರೆ. ಅಸ್ಪೃಶ್ಯರಿಗೆ, ದಲಿತರಿಗೆ ಒಳ್ಳೆಯದನ್ನು ಒಳಿತನ್ನು ಮಾಡ್ತಾ ಹೋಗ್ತಾರೆ. ಆಗ ಏನು ತಮ್ಮ ಒಂದು ಸಾರಸ್ವತ ಬ್ರಾಹ್ಮಣ ಜಾತಿ, ಬ್ರಾಹ್ಮಣರು ಅಂತ ನಾವು ಉನ್ನತ ವರ್ಗದವರು ಅಂತ ಏನು ಗುರುತಿಸ್ತೀವಿ, ಅಂಥ ಜಾತಿಯಲ್ಲಿ ಹುಟ್ಟಿದಂತಹ ಕುದ್ಮಲ್ ರಂಗರಾವ್ ಅವರು ಅವರ ಒಂದು ಜಾತಿಯಿಂದಲೇ ಬಹಿಷ್ಕಾರಕ್ಕೆ ಒಳಗಾಗ್ತಾರೆ. ಅಂದರೆ ನಮ್ಮ ಜಾತಿಯಲ್ಲಿ ನೀವು ನೀನು ಇರಲಿಕ್ಕೆ ಸಾಧ್ಯವಿಲ್ಲ ಅಂತ ಅವರ ಒಂದು ಏನು ವಂಶಸ್ಥರು, ಅವರ ಒಂದು ಜಾತಿ ಜನಾಂಗದವರು ಏನಿರ್ತಾರೆ ಅವರು ಕುದ್ಮಲ್ ರಂಗರಾವ್ ಅವರಿಗೆ ಹೊರ ಹಾಕ್ತಾರೆ, ಬಹಿಷ್ಕಾರವನ್ನು ಮಾಡ್ತಾರೆ. ತನ್ನ ಜಾತಿಯಿಂದನೇ ಧರ್ಮದಿಂದನೇ ಅವರು ಬಹಿಷ್ಕಾರವನ್ನು ಹಾಕ್ತಾರೆ. ಅವರಿಗೆ ಮತ್ತು ಅವರ ಕುಟುಂಬ ವರ್ಗದವರಿಗೆ ದೇವಾಲಯ ಪ್ರವೇಶವನ್ನು ನಿರಾಕರಿಸಲಾಯಿತು.
ಅಂದರೆ ತಾವು ದೇವಸ್ಥಾನಗಳಲ್ಲಿ, ದೇವಾಲಯಗಳಲ್ಲಿ ಪೂಜೆ ಮಾಡಲಿಕ್ಕೆ ಅವಕಾಶವನ್ನು ನಿಷಿದ್ಧ ಮಾಡಲಾಯಿತು. ಉನ್ನತ ಜನಾಂಗದವರು ತಮ್ಮ ಜಾತಿಯಸ್ಥರೇ. ಯಾಕೆ ಕುದ್ಮಲ್ ರಂಗರಾವರು ದಲಿತರಿಗೆ ಒಳಿತನ್ನು ಮಾಡ್ತಾ ಇದ್ದಾರೆ, ಇವರು ದಲಿತರ ಮಧ್ಯದಲ್ಲಿ ಜೀವನವನ್ನು ನಡೆಸ್ತಾ ಇದ್ದಾರೆ, ಇವರು ಅಸ್ಪೃಶ್ಯರ ಮಧ್ಯೆಯಲ್ಲೇ ನಡೆಸುವಂತಹ ಜೀವನ ಇಲ್ಲಿ ನಮ್ಮ ಉನ್ನತ ವರ್ಗದವರಲ್ಲಿ ಬರಬಾರ್ದು ಅಂತ ದೇವಾಲಯ ನಿಷಿದ್ಧ ಮಾಡ್ತಾರೆ. ಕ್ಷೌರಿಕರು ಕ್ಷೌರ ಮಾಡಲು, ಅಗಸರು ಬಟ್ಟೆ ಮುಟ್ಟಲು ನಿರಾಕರಿಸುವಂಥ ವಾತಾವರಣ ಸೃಷ್ಟಿಯಾಯಿತು. ಅವರ ಕುಟುಂಬಕ್ಕೆ ಸಂಕಷ್ಟ ಎದುರಾಗತ್ತೆ. ಅವರು ಏನು ಕ್ಷೌರ ಕೂಡ ಮಾಡೋದಿಲ್ಲ ಅವರ ಜನಾಂಗದವರು. ಹಾಗೆ ಅಗಸರು ಬಟ್ಟೆ ಒಗೆಯುವಂಥವ್ರು ಕೂಡ ಬಟ್ಟೆಯನ್ನು ಕೂಡ ಒಗೆಯೋದಿಲ್ಲ. ಆ ಮಟ್ಟದಲ್ಲಿ ಅಂದರೆ ಪ್ರತಿಯೊಬ್ಬರೂ ಕೂಡ ಇವರು ಅಸ್ಪೃಶ್ಯರ ಮಧ್ಯದಲ್ಲಿ ಜೀವಿಸ್ತಾ ಇದ್ದಾರೆ. ಇವರನ್ನು ನಮ್ಮ ಈ ಜನಾಂಗದಿಂದ, ನಮ್ಮ ಜಾತಿಯಿಂದಲೇ, ನಮ್ಮ ಬ್ರಾಹ್ಮಣ ಒಂದು ವರ್ಗದಿಂದಲೇ ಇವರನ್ನು ನಾವು ಬಹಿಷ್ಕರಿಸಿ ಹಾಕಬೇಕು ಅಂತ ಇಡೀ ಕುಟುಂಬದಲ್ಲಿ ಅದನ್ನು ದೂರ ಇಡ್ತಾರೆ. ಕುದ್ಮಲ್ ರಂಗರಾವರ ಕುಟುಂಬ ಸಮೇತ ಈ ಅವರ ಒಂದು ಬ್ರಾಹ್ಮಣ ಜಾತಿಯಿಂದ, ವರ್ಗದಿಂದ ಅವರು ದೂರ ಆಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾದಿಯಲ್ಲಿ ಹೋಗುವಾಗ ಪುಂಡರು ಅವಮಾನಿಸಿ ಕಲ್ಲು ತೂರಿದರು. ಇವರೇನು ಅಸ್ಪೃಶ್ಯರ ಒಳಿತಿಗಾಗಿ ಶ್ರಮ ಪಡ್ತಾ ಇದ್ರು. ಅವರು ಕುದ್ಮಲ್ ರಂಗರಾವ್ ರಸ್ತೆಯಲ್ಲಿ ಓಡಾಡಬೇಕಾದ್ರೆ ಪುಂಡರು ಕಲ್ಲಿನಿಂದ ಹೊಡೆಯುವಂತಹ ಒಂದು ಪ್ರಮೇಯ ಬರುತ್ತೆ. ಆದರೂ ಕೂಡ ಅವರು ಈ ಅವಮಾನಗಳನ್ನು, ಈ ಕಿರುಕುಳಗಳನ್ನು, ಬೆದರಿಕೆಗಳನ್ನು ಕುದ್ಮಲ್ ರಂಗರಾವ್ ತಿಲ ಮಾತ್ರವೂ ಅಂಜಲಿಲ್ಲ. ತಿಲ ಮಾತ್ರ ಅಂದರೆ ಎಳ್ಳಷ್ಟು, ಸ್ವಲ್ಪವೂ ಅಂಜದೆ, ಅಳುಕದೆ, ತನ್ನ ದೃಢ ನಿರ್ಧಾರದಿಂದ ಹಿಂದೆ ಬರದೆ ತಾವು ಒಂದು ಸಮಾಜದಲ್ಲಿ ಏನು ಬದಲಾವಣೆ ಕಾಣುವಂತಹ ಒಂದು ಆಸೆಯನ್ನು ಇಟ್ಕೊಂಡಿದ್ರು, ಅದೇ ದಾರಿಯಲ್ಲಿ ಗುರಿ ಉದ್ದೇಶಗಳಲ್ಲಿ ಅವರು ಕುದ್ಮಲ್ ರಂಗರಾವ್ ಅವರು ಸಾಕ್ತಾ ಹೋಗ್ತಾರೆ. ಅವರ ಧೈರ್ಯ ನಿಷ್ಠೆ ಇನ್ನೂ ದೃಢವಾಯಿತು. ಹಾಗೆ ಹೇಳ್ತಾ ಹೋಗ್ತಾರೆ ಒಂದು ಕಡೆ, ಯಾರು ನಮ್ಮನ್ನು ಕಾಲೆಳಿಲಿಕ್ಕೆ ಪ್ರಯತ್ನ ಪಡ್ತಾರೋ, ಯಾರು ನಮ್ಮನ್ನು ಮಟ್ಟ ಹಾಕಲಿಕ್ಕೆ ತುಳಿಯೋಕ್ಕೆ ಪ್ರಯತ್ನ ಪಡ್ತಾರೋ ಅಂಥವ್ರ ಮುಂದೆ ಎದ್ದು ನಿಲ್ಲುವಂತಹ ಒಂದು ಆತ್ಮಸ್ಥೈರ್ಯವನ್ನು ತೋರಿಸ್ಬೇಕು. ದೃಢವಾಗಿ ನಿಂತವನೇ ಸಾಧಕನಾಗ್ತಾನೆ. ಇದೇ ಸಾಲಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇತಿಹಾಸವನ್ನು ನೋಡ್ತಾ ಹೋಗ್ತೀವಿ ವಿದ್ಯಾರ್ಥಿನಿಯರೇ. ಅಂದರೆ ನಾವು ಎಷ್ಟು ನಮ್ಮನ್ನು ತುಳಿಯುವಂತಹ ಪ್ರಯತ್ನ ಮಾಡ್ತಾರೋ ಅಷ್ಟು ನಾವು ಮೆಟ್ಟಿ ನಿಲ್ಲುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕು. ಅದೇ ಮುಂದೆ ಸಾಧಕರಾಗಿ ಬೆಳಕಿಗೆ ಬರ್ತೀವಿ. ಹಾಗೆ ಅಂಬೇಡ್ಕರ್ ಕೂಡ ಹಾಗೆ ಮಾಡಿದ್ರು. ದಾದಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಮಾಜದಲ್ಲಿ ಎಂಥವರು ಅವರನ್ನ ಮಟ್ಟ ಹಾಕಬೇಕು ಅಂತ ಕಾಯ್ತಾ ಇದ್ರು ಕೂಡ ಇವತ್ತು ಭಾರತದ ಸಂವಿಧಾನ ಶಿಲ್ಪಿಯಾಗಿ ಬೆಳೆದು ನಿಂತರು. ಹಾಗೆ ನಮ್ಮ ಕುದ್ಮಲ್ ರಂಗರಾವು ಕೂಡ.
ಯಾವುದೇ ಒಂದು ಅವಮಾನಕ್ಕೆ ಜಗ್ಗಲಿಲ್ಲ. ಸಮಾಜದಲ್ಲಿ ತನ್ನ ಧ್ಯೇಯ ಗುರಿ ಉದ್ದೇಶಗಳಿಂದ ಹಿನ್ನಡೆಯಲಿಲ್ಲ. ಅವರು ಏನು ಮಾಡಿದ್ರು, ಅದನ್ನು ದೃಢವಾಗಿ ಮೆಟ್ಟಿ ನಿಂತು ಅಂತ ನಿಲ್ಲುವಂತಹ ಒಂದು ಧೈರ್ಯವನ್ನು ಕುದ್ಮಲ್ ರಂಗರಾವ್ ತೋರಿಸ್ತಾರೆ. ಹಾಗೆ ಒಂದು ಹೇಳ್ತಾರೆ, ನನ್ನ ಶಾಲೆಯಲ್ಲಿ ನಾನು ಏನೀಗ ನನ್ನ ಶಾಲೆಗಳನ್ನು ಪ್ರಾರಂಭಿಸಿದ್ದೀನಿ, ಡಿ ಸಿ ಎಂ ಸಂಸ್ಥೆಯನ್ನು ಬೆಳೆಸಿ ಪ್ರತಿಯೊಬ್ಬರಲ್ಲೂ ವಿದ್ಯಾವಂತರನ್ನಾಗಿ ಮಾಡುವಂತಹ ಪ್ರಯತ್ನವನ್ನು ಮಾಡಿದ್ದೀನಿ. ಈ ನನ್ನ ಶಾಲೆಯಲ್ಲಿ ಕಲಿತ ದಲಿತ ಜನಾಂಗದ ಮಕ್ಕಳು ವಿದ್ಯಾವಂತರಾಗಿ ದೊಡ್ಡವರಾಗಿ ಸರ್ಕಾರಿ ನೌಕರಿಗೆ ಸೇರಿ ನಮ್ಮೂರ ರಸ್ತೆಯಲ್ಲಿ ಕಾರಿನಲ್ಲಿ ಓಡಾಡಬೇಕು. ಆಗ ಆ ರಸ್ತೆಯಲ್ಲಿ ಏಳುವ ಧೂಳು ನನ್ನ ತಲೆಗೆ ತಾಗಬೇಕು, ಆಗ ನನ್ನ ಜನ್ಮ ಸಾರ್ಥಕವಾಗುತ್ತದೆ ಎಂದು ಹೇಳಿದರು. ಕುದ್ಮಲ್ ರಂಗರಾವ್ ಹೇಳ್ತಾರೆ, ಏನು ದಲಿತರು, ಅಸ್ಪೃಶ್ಯರು, ಹಿಂದುಳಿದ ಜನಾಂಗದವರಿಗೆ ಶಾಲೆಯನ್ನು ಸ್ಥಾಪಿಸ್ತಾರೆ, ಅಂಥವರ ಒಳಿತಿಗಾಗಿ ಶ್ರಮ ಪಡಿಸ್ತಾರೆ, ಅಂಥವರು ಈ ದಲಿತ ಜನಾಂಗದವರೇ, ಈ ಅಸ್ಪೃಶ್ಯರೇ, ಈ ಪ್ರತಿಯೊಬ್ಬರು ಕೂಡ ಓದಬೇಕು, ವಿದ್ಯಾವಂತರಾಗಬೇಕು. ನನ್ನ ಮಕ್ಕಳು, ಈ ಜ ದಲಿತ ಜನಾಂಗದ ಮಕ್ಕಳು ಓದಿ ಸರ್ಕಾರಿ ನೌಕರಿಯಲ್ಲಿ ಸೇರಿ ತಾವು ರಸ್ತೆಯಲ್ಲಿ ಇಲ್ಲಿ ಸಮಾಜದ ಮಧ್ಯದಲ್ಲಿ ಬರ್ತಾ ಇರಬೇಕು. ನಾನು ಆ ರಸ್ತೆಯಲ್ಲಿ ಬರಬೇಕಾದ್ರೆ ಆ ಕಾರಿನ ಧೂಳು ನನಗೆ ತಾಗಬೇಕು, ಆಗ ನನ್ನ ಜನ್ಮ ಸಾರ್ಥಕವಾಗುತ್ತೆ ಅನ್ನೋದನ್ನು ಹೇಳ್ತಾರೆ. ಎಂತಹ ಮಾತು ಅಂದರೆ, ಒಬ್ಬ ಶಿಷ್ಯ ಒಬ್ಬ ಒಂದು ತಾನು ಬಯಸುವಂತಹ ಒಂದು ಆಸೆ ಅಲ್ಲಿ ಈಡೇರಬೇಕಾದ್ರೆ ತನ್ನ ಮುಂದೆ ಬೆಳೆದು ನಿಲ್ಲಬೇಕು ಅನ್ನೋ ಒಂದು ಆಸೆ. ಗುರುಗಳು ಹಾಗೆ, ಒಂದು ಗುರುಗಳ ಆಸೆ ಹಾಗೆ ಇರುತ್ತೆ. ಗುರುವಿನ ಮೀರಿಸುವಂತಹ ಶಿಷ್ಯರಿರಬೇಕು ಅಂತ ಆಸೆ ಪಡ್ತಾನೆ ಗುರು. ಅದೇ ಸಾಲಿನಲ್ಲಿ ನಮ್ಮ ಕುದ್ಮಲ್ ರಂಗರಾವ್ ಆಸೆಯನ್ನ ಪಡುವಂಥದ್ದು ಹೇಳ್ತಾರೆ. ಅವರ ಈ ಹೇಳಿಕೆಯನ್ನ ಅವರ ಸಮಾಧಿ ಮೇಲೆ ಬರೆಸಲಾಗಿದೆ. ಈ ಏನು ಹೇಳಿಕೆಯನ್ನ ಮ ಹೇಳಿದ್ರು, ದಲಿತರು ತಮ್ಮ ರಸ್ತೆಯ ಕಾರಿನಲ್ಲಿ ಓಡಾಡಬೇಕು, ಸರ್ಕಾರಿ ನೌಕರಿಯನ್ನ ತಗೊಂಡು, ಆ ಧೂಳು ನನ್ನ ತಲೆಗೆ ತಾಗಬೇಕು, ಆವಾಗ ನನ್ನ ಜೀವನ ಸಾರ್ಥಕ ಅಂತ ಏನು ಮಾತಿದೆ, ಆ ಮಹತ್ವದ ಮಾತು ಕುದ್ಮಲ್ ರಂಗರಾವ್ ಅವರ ಮಾತು. ಅವರ ಈಗ ಸಮಾಧಿ ಏನಿದೆ ಆ ಸಮಾಧಿ ಮೇಲೆ ಬರೆಸಲಾಗಿದೆ. ಎಂತಹ ವ್ಯಕ್ತಿತ್ವ ಕುದ್ಮಲ್ ರಂಗರಾವ್ ಅವ್ರದ್ದು. ಹಾಗಾದರೆ ವಿದ್ಯಾರ್ಥಿಗಳೇ, ಮುಂದೆ ನೋಡ್ತಾ ಹೋದರೆ ದಲಿತರ ವಿಮೋಚನೆ ಆಗಬೇಕಾದ್ರೆ ಮೊದಲು ದಲಿತರ ಮಹಿಳೆಯರ ವಿಮೋಚನೆ ಆಗಬೇಕೆಂದು ಅರಿತಿದ್ದ ಕುದ್ಮಲ್ ರಂಗರಾವ್ ದಲಿತ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ವಿಶೇಷ ಆದ್ಯತೆ ನೀಡಿದರು.
ಕುದ್ಮಲ್ ರಂಗರಾವ್ ಅವರು ದಲಿತರಿಗೆ ಒಳ್ಳೆಯ ಒಂದು ವಿಮೋಚನೆ ಅಂದರೆ ಬಿಡುಗಡೆ ಆಗಬೇಕಾದ್ರೆ ಏನು ಜೀತ ಪದ್ಧತಿ ಆಗಿರ್ಬೋದು, ಮೇಲ್ವರ್ಗದವರ ಒಂದು ದಬ್ಬಾಳಿಕೆ ಆಗಿರ್ಬೋದು, ಎಲ್ಲದಿಂದ ಒಂದು ಮುಕ್ತವಾಗಬೇಕು ಅಂದರೆ ಮಹಿಳೆಯರ ವಿಮೋಚನೆ, ಮಹಿಳೆಯರ ಒಂದು ಬಿಡುಗಡೆ ಆಗಬೇಕು, ಒಳ್ಳೆಯ ರೀತಿಯಲ್ಲಿ ಬೆಳಕಿಗೆ ಬರಬೇಕು ಅಂದರೆ ದಲಿತ ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡಬೇಕು. ವಿಶೇಷವಾಗಿ ಅವರಿಗೆ ಆದ್ಯತೆಯನ್ನು ನೀಡ್ತಾ ಹೋಗ್ತಾರೆ ಕುದ್ಮಲ್ ರಂಗರಾವ್ ಅವರು. ಅಷ್ಟೇ ಅಲ್ಲ, ಕುದ್ಮಲ್ ರಂಗರಾವ್ ಅವರು ವಿಶೇಷ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ವಿಶೇಷ ಒತ್ತನ್ನು ನೀಡ್ತಾ ಹೋಗ್ತಾರೆ. ದೂರದ ಹಳ್ಳಿಗಳಿಂದ ಬರುವ ಹೆಣ್ಣು ಮಕ್ಕಳಿಗಾಗಿ ನಗರದ ಶೇಡಿಗುಡ್ಡೆಯಲ್ಲಿ ಹಾಸ್ಟೆಲ್ ತೆರೆದರು. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ಯಾವಾಗ ಸ್ಟಾ ಪ್ರಾರಂಭ ಆಗಬೇಕು ಅಂದರೆ ಅವರಿಗೆ ಉಳಿಲಿಕ್ಕೆ ಒಂದು ಹಾಸ್ಟೆಲ್ ವ್ಯವಸ್ಥೆ, ವಿದ್ಯಾರ್ಥಿ ನಿಲಯ, ವಿದ್ಯಾರ್ಥಿನಿಯರ ನಿಲಯಗಳನ್ನು ಪ್ರಾರಂಭವನ್ನು ಮಾಡ್ತಾರೆ. ಅಬಲೆಯರ ಮತ್ತು ವಿಧವೆಯರ ವಿದ್ಯಾಭ್ಯಾಸಕ್ಕಾಗಿಯೂ ಆಶ್ರಮವನ್ನು ನಿರ್ಮಿಸಿದರು. ಏನು ಕುದ್ಮಲ್ ರಂಗರಾವ್ ಅವರು ಪ್ರತಿಯೊಂದು ಹೆಣ್ಣು ಮಕ್ಕಳ ಒಂದು ವಿದ್ಯಾಭ್ಯಾಸವನ್ನು ನೋಡ್ತಾ ಹೋಗ್ತಾರೆ. ಅವರ ಒಂದು ಆಶ್ರಮವನ್ನು ನಿರ್ಮಾಣ ಮಾಡ್ತಾರೆ. ಆಶ್ರಮಗಳು ಎಲ್ಲ ಜಾತಿಯ ಅನಾಥ ಮಹಿಳೆಯರಿಗೆ ಮುಕ್ತವಾಗಿದ್ದವು. ಏನು ಕುದ್ಮಲ್ ರಂಗರಾವ್ ಅವರು ಆಶ್ರಮಗಳನ್ನು ಸ್ಥಾಪನೆ ಮಾಡ್ತಾರೆ. ಎಲ್ಲ ಜಾತಿ ವರ್ಗದವರು, ಮೇಲು ಕೀಳು ಯಾವುದೇ ಒಂದು ಭೇದ ಭಾವ ಇಲ್ಲದೆ ಆ ಆಶ್ರಮದಲ್ಲಿ ಸೇರಬಹುದಾಗಿತ್ತು, ವಿದ್ಯೆ ಕಲಿಬಹುದಾಗಿತ್ತು, ಆಶ್ರಯ ಪಡೆಯಬಹುದಾಗಿತ್ತು, ಅವರಿಗೆ ರಕ್ಷಣೆಯೂ ಸಿಗ್ತಿತ್ತು. ಜೀವನೋಪಾಯಕ್ಕಾಗಿ ವಿವಿಧ ವೃತ್ತಿಗಳನ್ನು ಅವಲಂಬಿಸಲು ಬೇಕಾದ ತರಬೇತಿಯೂ ದೊರಕುತ್ತಿತ್ತು. ಅಂದರೆ ಇಲ್ಲಿ ತಾವು ಮಾಡಿದಂತಹ ಒಂದು ಮಹತ್ವ ಕಾರ್ಯ ಏನಂದರೆ, ಅನಾಥ ಒಂದು ದಿಕ್ಕು ದೆಸೆ ಇಲ್ಲದೆ ಇರುವಂತಹ ಮಹಿಳೆಯರಿಗೆ ಎಲ್ಲರಿಗೂ ಕೂಡ ವಿದ್ ಒಂದು ವಿದ್ಯೆಯನ್ನು ನೀಡ್ತಾ ಇದ್ರು. ಜೀವನಕ್ಕೆ ಒಂದು ವೃತ್ತಿ, ಒಂದು ಜೀವನಕ್ಕೆ ಮಾಡುವಂತಹ ಕೆಲಸವನ್ನು ಕಲಿಸ್ತಾ ಇದ್ರು, ತರಬೇತುಗೊಳಿಸ್ತಾ ಇದ್ರು. ಹಾಗೆ ತಮ್ಮ ಕಾಲ ಮೇಲೆ ನಿಲ್ಲುವಂತಹ ಒಂದು ಆತ್ಮಸ್ಥೈರ್ಯದ ಜೊತೆಗೆ ಕೆಲಸವನ್ನು ಮಾಡುವಂತಹ ಒಂದು ಧೈರ್ಯವನ್ನು ಅಲ್ಲಿ ನೀಡಲಾಗ್ತಾ ಇತ್ತು. ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹವನ್ನು ನೀಡಿ ಅಸ್ಪೃಶ್ಯರ ಒಳಜಾತಿಗಳೊಂದಿಗೆ ವಿವಾಹ ಸಂಬಂಧವನ್ನು ಏರ್ಪಡಿಸಿದರು. ದೇವದಾಸಿಯರ ಮತ್ತು ವಿಧವೆಯರ ಮರು ವಿವಾಹಕ್ಕೆ ಮುಂದಾದರು. ಅಂದರೆ ಏನು, ತಾವು ಅಂತರ್ಜಾತೀಯ ವಿವಾಹವನ್ನು ಪ್ರೋತ್ಸಾಹಿಸ್ತಾರೆ. ಅಸ್ಪೃಶ್ಯದ ಅಸ್ಪೃಶ್ಯರ ಒಳಗಡೆನೆ ಒಂದು ಜಾತಿ ವ್ಯವಸ್ಥೆ ಅನ್ನೋದನ್ನೇ ಬೇರು ಸಹಿತ ತಿಕ್ ಕಿತ್ತಾಕುವಂತಹ ಕೆಲಸವನ್ನು ಕುದ್ಮಲ್ ರಂಗರಾವ್ ಅವರು ಮಾಡ್ತಾ ಹೋಗ್ತಾರೆ. ಹಾಗಾದರೆ ವಿದ್ಯಾರ್ಥಿನಿಯರೇ, ಮುಂದಿನ ತರಗತಿಯಲ್ಲಿ ಮುಂದಿನ ಭಾಗವನ್ನು ನಾವು ನೋಡೋಣ.